ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವತ್ತು ಏನು ಪಡವನಹಳ್ಳಿ ಜಾತ್ರೆಗೆ ಬಂದಿದ್ದೀವೋ ಇಲ್ಲಿ ವಿಶೇಷವಾಗಿ ಒಬ್ಬರನ್ನ ಭೇಟಿ ಮಾಡ್ತಾ ಇರೋದು. ಹೆಂಗೆ ಅಂತಂದರೆ ಇವ್ರ ಬಗ್ಗೆ ಇಲ್ಲಿ ಕೇಳಿದ್ರೆ ಗೊತ್ತಾಗುತ್ತೆ. ಅಣ್ಣ ನಮಸ್ಕಾರ, ತಮ್ಮ ಹೆಸರು, ತಮ್ಮೂರು, ಅಡ್ರೆಸ್ನ ತಿಳಿಸ್ಕೊಡಿ.
ನಮಸ್ತೆ. ಅಣ್ಣ, ಹೆಸರು ಮಧು ಅಂತ ಹೇಳ್ಬಿಟ್ಟು, ಶಿವಗಂಗೆ ಹತ್ರ ಶ್ರೀಗಿರಿಪುರ ಗೊಲ್ರಟ್ಟಿ ಅಂತ ಹೇಳ್ಬಿಟ್ಟು.
ಓಕೆ ಓಕೆ, ಅಲ್ಲಿಂದ ಇಲ್ಲಿ ಗಂಟ ಬಂದಿದ್ದೀರಾ.
ಹಾಂ ಅಣ್ಣ, ಇಲ್ಲಿ ಕಣ.
ಇದಕ್ಕೂ ಮೊದಲೇ ನಮ್ಮ ಪರಿಚಯ ಏನಾರ ಇದೆಯಾ ನಿಮಗೆ?
ಹ್ಞೂ ಇದೆ ಅಣ್ಣ, ತುಂಬ ಸಾಕಷ್ಟು ಇದೆ.
ಹೇಗೆ
ಸೋಷಿಯಲ್ ಮೀಡಿಯಾದಿಂದ ನೋಡಿ ಪರಿಚಯ ಮಾಡಿಕೊಂಡು ತುಂಬ ಹಲವೊಂದು ಬೇಜಾನ್ ಗೊತ್ತಿತ್ತು, ಗೊತ್ತಿಲ್ಲದೆಲ್ಲ ಫೋನ್ ಮಾಡಿ ತಿಳ್ಕೊಂಡು ನಿಮ್ಮ ಬಗ್ಗೆ.
ನಮ್ಮ ತಿಳ್ಕೊಂಡಿದ್ದೀರಾ? ಹಾಗೆ ಜೊತೆಗೆ ನಮ್ಮ ಗ್ರೂಪಲ್ಲೂ ಕೂಡ ಇಂಡಿಯನ್ ಬ್ರ್ಯಾಂಡ್ ಅನ್ನೋ ಒಂದು ಗ್ರೂಪಲ್ಲಿ ಇದ್ದೀರಾ ಈಗ.
ಹಾಂ ಹಾಂ ಇದ್ದೀನಣ್ಣ.
ಓಕೆ, ನನಗೂ ತುಂಬ ಒಂದು ಖುಷಿ ಆಯಿತು, ಯಾಕೆ ಅಂದರೆ ನಿಮ್ಮನ್ನು ಭೇಟಿ ಮಾಡಿದ್ದು. ಅಣ್ಣ, ನೀವು ಎಷ್ಟು ವರ್ಷದಿಂದ ಈ ಜಾತ್ರೆಗಳು ಮಾಡ್ಕೊಂಬಂದಿರೋದು?
ಅಣ್ಣ, ನಮ್ಮ ತಾತವ್ರ ಕಾಲದಿಂದನೂ ಮಾಡ್ಕೊಂಬರ್ತಾರೆ.
ನೀವು ತಂದೆ ಇಬ್ಬರು
ನಮ್ಮ ತಾತವರು, ಆಮೇಲೆ ನಮ್ಮ ಅಪ್ಪವರು, ಮತ್ತು ನಾನು, ನನ್ನ ತಮ್ಮ, ಇವಾಗ ನಾವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಎಲ್ಲ ಮಾಡ್ತಾಯಿದ್ದೀರಾ.
ಹಾಂ ಅಣ್ಣ, ಮಾಡ್ತಾ
ಓಕೆ, ಇವಾಗ ಇಷ್ಟು ವರ್ಷದಿಂದ ಜಾತ್ರೆ ಮಾಡ್ತಾಯಿದ್ದೀರಲ್ಲ, ಅಪ್ಪ ಮತ್ತು ತಾತ ಮಾಡಿದ್ದನ್ನು ನೀವು ಮುಂದುವರ್ಸ್ಕೊಂಡು ಬರ್ತಾ ಇದ್ದೀರಾ.
ಹಾಂ ಅಣ್ಣ. ಹಾಂ ಅಣ್ಣ, ನನ್ನ ತಮ್ಮ ನಾವು ಇಬ್ಬರು ಮಾಡ್ತಾ ಇದ್ದೀವಿ.
ಇವ ಈಗ ಎಷ್ಟು ಜೊತೆ ಈಗ ನಿಮ್ಮ ಹತ್ರ ಟೋಟಲ್ ದನಗಳಿರೋದು?
ಅಣ್ಣ, ಈ ಟೋಟಲಿ ಜಬ್ಬದ ಹತ್ರ ಇದಾವೆ.
ಟೋಟಲ್ ಅಂತಂದ್ರೆ ಅಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಜೊತೆ ಇವೆ.
ಹಾಂ ಅಣ್ಣ, ಒಂದು ಎರಡು ಜೊತೆ ಕೊಟ್ಟಿದ್ದೀವಿ ಅಣ್ಣ.
ಇದರಲ್ಲಿ ಎಷ್ಟು ಜೊತೆ ಕೊಟ್ಟಿದ್ದೀರಾ ಇವಾಗ? ಎರಡು ಜೊತೆ ಕೊಟ್ಟಿದ್ದೀರಾ, ಮಿಗ್ದವು ಇನ್ನೂ ಕೊಡವವೆ. ಅಣ್ಣ, ಇವು ಏನಲ್ಲ ಆಗವೆ ಇವು?
ಹಾಂ, ಕೊಡೋಣ ಅಣ್ಣ. ಅದು ಎರಡಲ್ಲೂ ಇವಾಗ ಉದುರಿಸಿದೆ, ಇದು ಅಲ್ಲಿ ಮಾಡಿಲ್ಲ ಅಣ್ಣ.
ಹಾಂ, ಇನ್ನೂ ಅಲ್ಲಿ ಮಾಡಿಲ್ಲ.
ಅದು ಬೇಸಾಯ ಮಾಡಿಲ್ಲ ಅಣ್ಣ.
ಅಣ್ಣ, ಇದರಲ್ಲಿ ಏನಾರ ಬೇಸಾಯನ ಮಾಡಿದ್ದೀರಾ ನೀವು?
ಹಾಂ, ಬೇಸಾಯ.
ಹಾಂ ಅಣ್ಣ, ಮಾಡಿದೆ ಅಣ್ಣ, ಮಾಡಿದೆ
ಇದ್ರಲ್ಲಿ ಬೇಸಾಯ ಮಾಡಿದ್ದೀರಾ. ಓಕೆ, ಇವಾಗ ಇದನ್ನೆಲ್ಲ ಸುಳಿ ಸುದ್ದ ಎಲ್ಲ ಯಾರು ನೋಡ್ತಾರೆ ನಿಮಗೆ?
ಅಣ್ಣ. ನಾವು ನೋಡ್ತೀವಿ, ನಮ್ಮ ಅಪ್ಪರು ನೋಡ್ತಾರೆ, ನಾವು ನೋಡ್ತೀವಿ.
ಅಪ್ಪನೂ ನೋಡ್ತಾರೆ, ನೀವು ನೋಡ್ತೀರಾ, ಇಬ್ಬರು ನೋಡ್ತೀರಾ, ಏನು ತೊಂದರೆ ಏನಿಲ್ಲ.
ಏನಿಲ್ಲ.
ಪ್ರತಿ ವರ್ಷದ ಜಾತ್ರೆಗೂ ಈ ವರ್ಷದ ನಿಮ್ಮ ಪಡವನಹಳ್ಳಿ ಜಾತ್ರೆಗೂ ಏನಾದ್ರು ವ್ಯತ್ಯಾಸ ಇದೆಯಾ?
ಇಲ್ಲ ಅಣ್ಣ, ಈ ವರ್ಷ ಪರವಾಗಿಲ್ಲ. ಒಳ್ಳೊಳ್ಳೆ ಕರಗಳು ಬಂದಿದ್ದಾವೆ, ಜನಗಳು ಬಂದಿದ್ದಾರೆ.
ಓಕೆ
ಜನಗಳು ತುಂಬ ಖುಷಿಯಿಂದ ಬಂದಿದ್ದಾರೆ.
ಓಕೆ,
ಪರವಾಗಿಲ್ಲ ಅಣ್ಣ, ವರ್ಷ ವರ್ಷಕ್ಕೆ ಈ ವರ್ಷ ತುಂಬ ಚೆನ್ನಾಗಿದೆ ಅಣ್ಣ, ಚೆನ್ನಾಗಿದೆ.
ಚೆನ್ನಾಗಿದೆ. ಓಕೆ, ಈಗ ಪ್ರತಿ ವರ್ಷದಂತೆ ಈ ವರ್ಷ ಜಾತ್ರೆ ನಡೀತಿದೆ, ಇನ್ನೂ ಒಂದು ದೊಡ್ಡ ಮಟ್ಟಕ್ಕೆ ಹೋಗಿದೆ.
ಹಾಂ.
ಏನಾದ್ರು ಇಲ್ಲಿ ಕಮಿಟಿ ಅಥವಾ ಪ್ರೈಸು ಆ ಥರ ಏನಾದ್ರು ಇಟ್ಟಿದ್ದಾರಾ?
ಇಲ್ಲ ಅಣ್ಣ, ಆ ಥರ ಏನಿಲ್ಲ
ಆ ಥರದ್ದೆಲ್ಲ ಏನಿಲ್ಲ. ಅಥವಾ ನೀವು ಇಲ್ಲಿ ಜಾತ್ರೆಯಲ್ಲಿ ಆ ಥರ ಕಮಿಟಿ ಅಂತ ಏನಾರ ಮಾಡಿ ಯಾರಾದರೂ ದೊಡ್ಡವರೆಲ್ಲ ಸೇರಿ ಪ್ರೈಸ್ ಇಡೋ ಥರ ಏನಾರು ಮಾಡ್ಬೋದಾ ಮುಂದಿನ ದಿನಗಳಲ್ಲಿ?
ಅಣ್ಣ. ಮಾಡಿದರೆ ಮುಂದಿನ ದಿನಗಳಲ್ಲಿ ಮಾಡಿದ್ರೆ ಅಣ್ಣ
ನಾವು ದೂರ್ಲೋರು ಇಲ್ಲಿ ಅವೆಲ್ಲನೂ ನಾವು ಕಂಪ್ನಿ ಬಿಡಕ್ಕಾಗಲ್ಲ. ಅದರಿಂದ ನಾವು ಇವು ಮಾರಾಟ ಆಗ್ತಲೇ ಉಳ್ದವನ್ನ ಎತ್ಕೊಂಡು
ಮಾಡ್ಬೋದು ಅಣ್ಣ. ಇಲ್ಲಿ ಆದರೆ ಯಾರು ಇಲ್ಲ ಅಣ್ಣ.
ಓಕೆ, ನೀವು ಈ ಜಾತ್ರೆ ಅಲ್ಲದೆ ಬೇರೆ ಯಾವ ಜಾತ್ರೆ ಮಾಡ್ತೀರಾ?
ಚೋಳೂರ್ಗೆ ಹೋಯ್ತು.
ಚೋಳೂರು, ಅದು ಬಿಟ್ಟರೆ ಮಾಗಡಿ, ಸಿದ್ಧಗಂಗೆ ಎಲ್ಲ ಮಾಡಲ್ಲ?
ಅಣ್ಣ, ಎಲ್ಲ ಜಾತ್ರೆ ಮಾಡ್ತೀವಿ ಅಣ್ಣ. ಆಲ್ಮೋಸ್ಟ್ ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಸೇರುತ್ತೆ, ದೇವ್ರಗುಡ್ಡದಿಂದ ಸ್ಟಾರ್ಟ್ ಮಾಡಿದ್ರೆ ಲಾಸ್ಟು ಚೋಳೂರು ಕ್ಲೋಸ್ ಮಾಡ್ತೀವಿ ಹಾಂ ಅಣ್ಣ.
ಹಾಂ, ಚೋಳೂರು ಕ್ಲೋಸ್ ಮಾಡ್ತೀರಾ. ಅಣ್ಣ, ಈಗ ಟೋಟಲ್ಲು ಇಷ್ಟು ಜೊತೆ ದನಗಳಿದೆಯಲ್ಲ, ಅಂದರೆ ನೀವು ಮಾರೋದಕ್ಕೋಸ್ಕರನೇ ಪರ್ಪಸ್ ಆಗಿ ತೊಗೊಂಡಿದ್ದೀರಾ ಅಥವಾ ಬೇಸಾಯನೋ ಏನಾರ ಜಾಸ್ತಿ?
ಎಲ್ಲ ಎಲ್ಲ ಕಡೆ ನೋಡ್ತೀವಿ ಅಣ್ಣ.
ಬೇಕು, ಮನೆ ಹತ್ರ ಯಾವಾಗ್ಲೂ ಸದಾ ನಾಲ್ಕು ಜೊತೆ ಇದ್ದೇ ಇರ್ತದೆ.
ಈ ಎರಡು ಅಣ್ಣ ಇದ್ದೇ.
ಮನೆ ಹತ್ರ ನಾಲ್ಕು ಜೊತೆ ಇರ್ತಾವ.
ಹಾಂ ಅಣ್ಣ.
ಸದಾ
ಅಣ್ಣ, ಹುಲ್ಲು ಸೊಪ್ಪೆಲ್ಲ ಹೆಂಗಣ್ಣ ವಂಚೋದು?
ಮನೆ ಹತ್ರ ಆರಂಭಕ್ಕೂ ಬೇಕು, ಕುಂಟೆ ಬಟ್ಟೆ
ಹಾಂ,
ಈ ಮನೆ ಮುಂದೆ ಶೋಕಿಗಾದ್ರೂ ಬೇಕೇ ಬೇಕಣ್ಣ.
ಸಾಕಿ ಅಲ್ಲಿ ಮನೆ ತವಲು ಬರ್ತವೆ, ಅಲ್ಲಿ ಮಾರಾಟ.
ಈ ದನಗಳು ಇಲ್ಲ ಅಂದ್ರೆ ಅವ್ರ ಬೆಳೆ.
ಏನಾದರೂ ಹೋಗಿ ತಗೊಂಬಂದಿಲ್ಲ.
ಅದಕ್ಕೋಸ್ಕರ ಬೇಕು ಅಣ್ಣ.
ಹಾಂ, ಬೇಕು.
ಓಕೆ, ಇವಾಗ ಟೋಟಲ್ಲು ಇಷ್ಟು ಜೊತೆ ಸಾಕಾಟ ಮಾಡಿದ್ದೀರಾ, ಯಾರಾದರೂ ಬಂದರೆ ಸ್ನೇಹಿತರು ಕೊಡ್ತೀರಾ? ಕೊಡ್ತೀರಾ, ಏನು ತೊಂದರೆ ಏನಿಲ್ಲ.
ಏನಿಲ್ಲ ಅಣ್ಣ.
ಓಕೆ, ಹಾಗಾದರೆ ಮೊಬೈಲ್ ನಂಬರ್ ಹೇಳೋಣ.
ಮೊಬೈಲ್ ನಂಬರ್ ಅಣ್ಣ seven three four double eight
Seven three four double eight seven double six eight four.
seven double six eight four eight four ಅಣ್ಣ.
ನೋಡಿ ಸ್ನೇಹಿತರೆ, ಇವರ ಎಲ್ಲ ಎತ್ತುಗಳನ್ನು ನಾನು ತೋರಿಸಿರ್ತೀನಿ. ಇದಕ್ಕೆ ಅಲ್ಲಾಗಿಲ್ಲ, ಇದಕ್ಕೆ ಅಲ್ಲಾಗಿದೆ. ಇನ್ನೂ ಒಂಚೂರು ಆ ಕಡೆ ಎತ್ತು ಬಣ್ಣ ಬರಬೇಕು, ಸರಿನಾ? ಯಾವುದೇ ಸುಳಿಗಳ ವಿಚಾರ ಅಂತ ಬಂದಾಗ ನಾನು ಆಲ್ಮೋಸ್ಟ್ ಅಲ್ಲೂ ವಿಡಿಯೋ ಮಾಡುವಾಗಲೇ ಕೆಲವುದನ್ನು ಅಬ್ಸರ್ವ್ ಮಾಡಿರ್ತೀನಿ. ಯಾವುದೇ ತಪ್ಪಿನ ಸುಳಿ ಇದ್ರೂ ನಾನು ಇದರಲ್ಲೇ ತಿಳಿಸಿರ್ತೀನಿ.
ತಪ್ಪು ನಾವು ಕಟ್ಟೋದೇ ಇಲ್ಲ.
ಅಲ್ಲ, ಯಾಕೆಂದರೆ ನಾವು ನಮ್ಮ ವೀಕ್ಷಕರಿಗೆ ನಾನು ಆದಷ್ಟು ನೈಂಟಿ ಪರ್ಸೆಂಟ್ ತಿಳಿಸ್ತೀನಿ. ಓಕೆ ಅಣ್ಣ, ಇವು ಒಂದು ಜೊತೆ ಇದ್ದಾವೆ, ಇವು ಅಲ್ಲಿ ಮಾಡಿದಾವಣ್ಣ?
ಇಲ್ಲ ಅಣ್ಣ,
ಇವು ಇನ್ನೂ ಅಲ್ಲಿ ಮಾಡಿಲ್ಲ.
ಇನ್ನೂ ಅಲ್ಲಿ ಮಾಡಿಲ್ಲ.
ಇಲ್ಲ, ಅಲ್ಲಿ ಮಾಡಿಲ್ಲ. ಇವು ಇವ್ದ್ರಲ್ಲಿ ಏನೋ ಬೇಸಾಯನ ಮಾಡಿದ್ದೀರಾ
ಬೇಸಾಯ ಮಾಡಿದ್ದೀವಣ್ಣ.
ಎಲ್ಲ ಆಗಿದೆ.
ಅಣ್ಣ? ಇವು ನೀವು ಯಾವ ಕಡೆಯಿಂದ ಜಾಸ್ತಿ ಪರ್ಚೇಸ್ ಮಾಡೋದು ದನಗಳನ್ನು?
ನಾವು ಮಾಗಡಿ,
ಮಾಗಡಿ
ಚೇಳೂರು ಆ ಕಡೆಯಿಂದನೇ ಪರಿಚಯ.
ಆ ಕಡೆಯಿಂದನೇ ಪರ್ಚೇಸ್ ಮಾಡೋದು ಜಾಸ್ತಿ. ಓಕೆ, ಪ್ರತಿ ವರ್ಷದಾಗೆ ಈ ವರ್ಷವೂ ನೀವು ಮಾಗಡಿಗೆ ಹೋಗಿದ್ರಾ?
ಹ್ಞೂ, ಹೋದ ಸಲಿನೂ ಹೋಗಿದ್ವಿ, ಈ ಸಲಿನೂ. ಇವಾಗ ತಂದು ನಾಳೆ ಎಂಟು ದಿನ ಇನ್ನ
ನಾಳೆ ಕೇಳ್ತೀನಿ. ಮಾಗಡಿಲಿ ತಂದ್ರಿ ಅಣ್ಣ. ಇವಾಗ ತಂದಿದ್ದೀರಲ್ವಾ, ಹೋದ ವರ್ಷದ ಪ್ರೈಸ್ಗೂ ಈ ವರ್ಷದ ಪ್ರೈಸ್ಗೂ ಏನಾದ್ರು ಡಿಫ್ರೆನ್ಸ್ ಅನಿಸ್ತಾ ನಿಮಗೆ?
ಒಂದು ಸ್ವಲ್ಪ ಡಿಫ್ರೆನ್ಸು, ಹೋದ ವರ್ಷಕ್ಕಿಂತ ಈ ಸಲ ಜಾಸ್ತಿ, ಸ್ವಲ್ಪ ಜಾಸ್ತಿ.
ಸ್ವಲ್ಪ ಸ್ವಲ್ಪ ಜಾಸ್ತಿ ಬೆಲೆ ನಮಗನ್ಸ್ದಂಗೆ ಈ ವರ್ಷ ಕಡಿಮೆ ಬೆಲೆ ಅಂತ ನಮಗನ್ಸಿದೆ ನಾವು ಮಾರಿದವ್ರಿಗೆ. ಯಾಕೆಂದರೆ ನಾವು ಈಗ ಮಾರಿರೋದ್ರಿಂದ ನಾವು ಕಂಪೇರ್ ಮಾಡ್ತೀವಲ್ಲ ಹೋದ ವರ್ಷದ ಬಜಾರ್ಗೂ ಈ ವರ್ಷಕ್ಕೂ ಸ್ವಲ್ಪ ಕಡಿಮೆ.
ಯಾಕೆಂದರೆ ವ್ಯಾಪಾರ ಕಮ್ಮಿ ಆಯಿತು.
ಹಾಂ, ಯಾಕೆಂದರೆ ಏನಿದ್ರು ಒಂದು ಲಕ್ಷದ ಮೇಲ್ಗಡೆ ವ್ಯಾಪಾರ ಕಡಿಮೆ, ಒಂದು ಲಕ್ಷದ ಒಳಗಡೆ ವ್ಯಾಪಾರ ಎಲ್ಲ ಬಂದು ಟೈಟ್ ಆಗಿದೆ, ಸ್ವಲ್ಪ ಜಾಸ್ತಿ ದುಡ್ಡು ಕೊಟ್ಟಿದ್ದಾರೆ ಜನ.
ಹೌದೌದು,
ಓಕೆ ಅಣ್ಣ, ಇವಾಗ ಟೋಟಲ್ಲು ನಿಮ್ಮ ಹತ್ರ ಒಂದು ಆರು ಏಳು ಜೊತೆ ಇದ್ದಾವೆ. ಸೊ ಯಾರೇ ಬಂದು ಕೇಳಿದ್ರು, ಯಾರೇ ಬಂದಾಗಾದ್ರೂ ಫೋನ್ ಮಾಡಿದ್ರೆ ನೀವು ರೆಸ್ಪಾನ್ಸ್ ಮಾಡಿ ಕೊಡಿ.
ನಮ್ಮ ಹತ್ರ ದೊಡ್ಡವು ಕೆಲ್ಸಕ್ಕೆ ಬರೋವು ಮತ್ತು ಕರುಗಳು ಕೆಲ್ಸಗಳು ಎಲ್ಲ ಇದಾವೆ.
ಸಣ್ಣದವು ಕೆಲಸದವೆಲ್ಲ ಇದ್ದಾವೆ. ಓಕೆ, ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವು ಒಂದು ಜೊತೆ ಕೂಡ ಅವ್ರ ಹತ್ರ ಕೆಲಸದವಿದ್ದಾವೆ, ಇವು ಕೂಡ ಕೆಲಸ ಮಾಡ್ತಾರಂತೆ ನೋಡಿ. ಇವೊಂದು ಜೊತೆ ನೋಡಿ, ನಮ್ಮ ಭಯ್ಯನೂ ಬಂದ್ಬಿಟ್ಟಿದ್ದಾರೆ. ಭಯ್ಯ, ಎಲ್ಲಿಂದ ಬಂದಿರೋದು?
ಹೊಸದುರ್ಗ.
ಹೊಸದುರ್ಗದಿಂದ. ಏನಕ್ಕೆ ಬಂದಿದ್ದೀರಾ?
ಓದಿ ತಕಣ.
ಹೋರಿ ತಗೊಳಕ್ಕೆ. ಏನು ಮಾಡ್ತೀರಾ ತಗೊಂಡು?
ಬ್ಯಾಸಿಗೆ ಬ್ಯಾಸೆ.
ಹಾಂ, ಬೇಸಾಯ ಮಾಡ್ತೀರಾ?
ರೈತರ ಕೆಲಸ ಮಾಡೋದು
ನೀವು ರೈತರ ಕೆಲಸ ಮಾಡ್ತೀರಾ?
ನಾವು ಮಾಡಬಾರ್ದು, ನಾವು ಮಾಡಬಾರ್ದು,
ಹಾಂ, ಅಲ್ಲ ಭಯ್ಯ, ಈಗ ಸಾಮಾನ್ಯವಾಗಿ ನಿಮ್ಮಲ್ಲಿರೋದೆಲ್ಲ ಬಿಸ್ನೆಸ್ ಮಾಡೋವಂಥವರೇ ಇರೋದು,
ನಾವು ಮಾಡಿ
ಇಲ್ಲ ಇಲ್ಲ, ಮಾಡ್ಬೇಕು ಸರ್ ನಾವು. ಅದು ಶೋಕಿ ಒಂದು
ಆ ಕಡೆ ಮಾಡ್ತಾರೆ.
ಆ ಕಡೆ ಎಲ್ಲ ಬೇಸಾಯ ಮಾಡ್ತೀರಾ.
ಮಾಡ್ತೀವಿ, ಶೋಕಿ ಮಾಡ್ತೀವಿ.
ಈಗ ಅಲ್ಲಿಂದ ಇಲ್ಲಿ ಬಂದಿದ್ದೀರಾ, ಎತ್ತುಗಳು ತಗೊಂಡು ಹೋಗ್ತೀರಾ.
ನೀರಾವರಿ ಇದ್ದಾಗ ತಗೊಳಕ್ಕೆ.
ಹಾಗಾದರೆ ನೇಗಿಲು ಕಟ್ಟು ಹೊಲ ಉಳೋದು ಎಲ್ಲ ನಿಮಗೆ ಬರುತ್ತೆ.
ಹಾಂ, ಬರುತ್ತೆ ಸರ್.
ಕೆಲವರು ಈ ಮೀಡಿಯಾ ಮುಂದೆ ನಿಂತ್ಕೊಂಡು ಪುಂಗ್ತಾರಲ್ಲ ಯೂಟ್ಯೂಬಲ್ಲಿ, ಅವ್ರಿಗೆ ಕಮೆಂಟ್ಸ್ ಮಾಡಿ, ಹಾಂ ನಾನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಯೂಟ್ಯೂಬ್ಗಳಲ್ಲಿ ಹೇಳ್ಕೊತಾರಲ್ಲ.
ಇಲ್ಲ ಇಲ್ಲ, ನಾವು ರೈತರು ಸರ್, ಪಕ್ಕ ಆಟ
ಸಬಾಷ್,
ಮಾಗಡಿ ಮಾಗಡಿ ಜಾತ್ರೆನ ತಗೊಂಡೋಗಿದ್ವಿ ಮಧುಗಿರಿಯಿಂದ.
ಮಾಡಿರೋದ. ನೀರಾವರಿ ಇದ್ದಾರೆ, ಜಮೀನ್ ಇದ್ದಾರೆ.
ಒಂದು
ಮಧುಗಿರಿ ಜಾತ್ರೆಯಲ್ಲಿ ತೊಗೊಂಬಂದಿರೋದು ಅದು. ಸುಮ್
ಮಧುಗಿರಿ ಜಾತ್ರೆಯಲ್ಲಿ
ಒಂದು ತಿಂಗಳಾಗಿತ್ತು ಅಷ್ಟೇ ತಗೊಂಡೋಗಿ.
ಸುಮ್ನೆ ತಗೊಂಡೋಗಿ ಬರುತ್ತೆ ಸರ್.
ಮನ್ಯಾಗ ಇದಾವೆ ಅವು.
ಹಾಂ,
ಕೆಲಸನೂ ಮಾಡ್ತೀವಿ, ಬಂದರೆ ಕೊಡ್ತೀವಿ.
ಹ್ಞೂ,
ನಮಗೆ ಲಾಭ ಬಂದರೆ ಮಾರ್ತೀವಿ, ಮತ್ತೆ ತರ್ತೀವಿ, ಇಟ್ಕೊಂತೀವಿ.
ಅಂದರೆ ಬೇಸಾಯ ಮಾಡ್ತೀರಾ, ಎಲ್ಲ ಮಾಡ್ತೀರಾ. ಓಕೆ ಅಣ್ಣ, ಇವಾಗ ಇಷ್ಟೆಲ್ಲ ಮಾಡ್ತಾಯಿದ್ದೀರಲ್ಲ, ಈ ಕೆಲವ್ರು ಏನು ಮಾಡ್ತಾರೆ ಅಂದರೆ ಈ ಸೋಷಿಯಲ್ ಮೀಡಿಯಾ ನೋಡಿದ ತಕ್ಷಣ ಕೆಲವ್ರಿಗೆ ಎರಡು ಕೊಂಬಂದ್ಬಿಡ್ತವೆ.
ಹಾಂ ಹಾಂ,
ಹೆಂಗೆ ಅಂತಂದರೆ ನಾವು ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಹೇಳ್ಕೊತಾರೆ. ಆ ನನ್ನ ಮಕ್ಳಿಗೊಂದು ನೇಗಿಲು ಕಟ್ಟಕ್ಕೆ ಬರೋದಿಲ್ಲ ಕರೆಕ್ಟಾಗಿ, ಸುಮ್ಮನೆ ಹೇಳ್ಕೊತಾರೆ.
ಬರಲ್ಲ ಬರಲ್ಲ, ನಿಜ ಅದು.
ಹೂಡಕ್ಕೆ ಬರಲ್ಲ ಅವ್ರಿಗೆ,
ಬಚ್ಕೊಳ್ಳೋದಷ್ಟೇ ಅವರು.
ಹಾಂ,
ಬಿಗಿಯಾಗಿ ನೇಗಲ್ ಕಟ್ಟಿ ಹೆಂಗ್ ಹೂಡ್ಬೇಕು ಅನ್ನೋದೇ ಗೊತ್ತಿರಲ್ಲ.
ಹಾಂ, ಬರೋದೈತೆ ಅದು.
ಕೆಲವ್ರಿಗೆ ನೇಗಿಲು ಕಟ್ಟಕ್ಕೆ ಬರಲ್ಲ, ನಗದು ಕುತ್ತಿಗೆ ಹಾಕಕ್ಕೆ ಬರೋ ಯೋಗ್ಯತೆ ಇಲ್ಲ, ಸುಮ್ಮನೆ ಮಾತಾಡ್ತಾರೆ.
ಹೌದು, ಯೂಟ್ಯೂಬಲ್ಲಿ ಬಿಟ್ಕೊತಾರೆ ಬಿಲ್ಡಪ್.
ಸುಮ್ಮನೆ ಯೂಟ್ಯೂಬ್ಗಳು ಸೋಷಿಯಲ್ ಮೀಡಿಯಾ ಬಂದ ತಕ್ಷಣ ಅದೊಂದು ಓವರ್ ಮಾಡ್ಕೊಬಿಟ್ಟವ್ರೆ ಅಷ್ಟೇ ಅಷ್ಟೇ.
ಅವ್ರಿಗೇನ್ರಿ ಸುಮ್ ಮಾಡ್ತಿದಾರೆ ಅಂತ ತಿಳ್ಕೊಂತಾರೆ ಕೆಲವರು.
ಹಂಗೆ ನೋಡಿ ಸ್ನೇಹಿತರೆ, ನೋಡಿ ಇವನ್ ಜೊತೆ ಏನು ಕೆಲಸದ ಎತ್ತಿದ್ದಾವೋ ನೋಡಿ. ಇದೊಂದು ಸಣ್ಣಗರ ಇದೆ, ಓರ್ಗರ, ಇದನ್ನು ಕೂಡ ಇಟ್ಕೊಂಡಿದ್ದಾರೆ.
ಬಿಟ್ಟೆ ಬಿಟ್ಟಾಕ ಸಾವಿರದ ಇವರೇ
ನೋಡಿ ಇದೊಂದು ಸಣ್ಣದು ಓರ್ಗರ,
ಮಾಗಡಿಯಲ್ಲಿ ಕೂಟ ಹಾಕಿ ಹಿಡ್ಕೊಂಡ್ ಬಂದವೆ.
ನೋಡಿ ಇದೊಂದು ಸಣ್ಣದು ಎಣ್ಗರನ ಓರ್ಗರ, ಇದು
ಹೆಣ್ಗಾರಣ ಇದು.
ಬರೀ ಇದು ಎಣ್ಗರ,
ಎಣ್ಗರ.
ಇವು ಮಾಗಡಿನಲ್ಲಿ ಒಂಟೊಂಟಿ ಕೂಟ,
ಇವು ಮಾಗಡಿಯಲ್ಲೇ ಕೂಟ ಹಾಕಿದೆ.
ನೋಡಿ ಮಾಗಡಿಲಿ ಕೂಟ ಮಾಡಿರೋವಂತೀವು, ಅಲ್ಲಿ ಅಲ್ಲೇ ಕೂಟ ಮಾಡಿ ಮೂರು ಜೊತೆ.
ಅಲ್ಲಿ ಮೂರು ಜೊತೆ ಕೊಟ್ಟೆ ಕೂಟ, ಅಲ್ಲೇ ಮೂರು ಜೊತೆ ಕೊಟ್ಟೆ.
ಅಬ್ಬಾ ನೋಡಿ ಮಾಗಡಿಲೇ ಕೂಟ ಮಾಡಿ ಈ ನೋಡಿ ಮೂರು
ಮಾಗಡಿಯಲ್ಲಿ ಕೂಟ ಮಾಡಿರೋದು.
ಇವು ಮಾಗಡಿಯಲ್ಲೇ ಕೂಟ ಮಾಡಿದೆ.
ಮೂರು ಜೊತೆ ಕೂಟ ಮಾಡಿ ಮೂರು ಜೊತೆ ಕೊಟ್ಟಿದ್ದಾರೆ ಯಜಮಾನರು.
ಹಾ, ಅಲ್ಲೇ ಮೂರು.
ನೋಡಿ ನಮ್ಗೆ ತುಂಬ ಒಂದು ಖುಷಿ ಆಗ್ತಿದೆ. ಯಾಕೆ ಅಂದರೆ ಎಲ್ಲೋ ಒಂದು ಕಡೆ ನಾವು ಈ ಪಡುವನಹಳ್ಳಿ ಜಾತ್ರೆಗೆ ಬಂದಾಗ ಕೊಂಬು ಗಿಂಬೆಲ್ಲ ನೀವೇ ಮಾಡ್ಕೊತೀರಾ, ಹಂಗಾಗಿ
ಅದೇ ಕೊಂಬು ನಾವೇ ಮಾಡ್ಕೊಂತೀವಿ ಅಣ್ಣ.
ಎಲ್ಲ ನಾವು ಮಾಡ್ಕೊಳ್ಳೋದು.
ಏನು ಟೆನ್ಷನ್ ಏನಿಲ್ಲ. ನೋಡಿ ನಾವು ಪಡುವನಹಳ್ಳಿ ಜಾತ್ರೆಗೆ ನಮ್ಮ ಶ್ರೀಧರಣ್ಣ ಕರೆದಾಗ ಸಿರಾದವರು ಬಂದ್ವಿ. ಇಲ್ಲಿ ಬಂದಮೇಲೆ ಎಷ್ಟು ಜನ ಮಾತಾಡ್ಸಿದ್ರು ಅಂದರೆ, ಅಣ್ಣ ನಾವು ನಿಮ್ಮ ಯೂಟ್ಯೂಬ್ ನೋಡ್ತೀವಿ, ಅಣ್ಣ ನಿಮ್ಮ ಗ್ರೂಪಲ್ಲಿ ಇದ್ದೀವಿ. ನೋಡಿ ನಮಗೆ ಒಂದು ತುಂಬ ಖುಷಿ ಆಗ್ತಿದೆ ಆ ಥರ ಇದ್ದಾಗ. ಹ್ಞೂ ಓಕೆ ಅಣ್ಣ, thank you. ಅವನ ಜೊತೆ ಇದ್ದಾವ ಬನ್ನಿ ಅವ.
ಅದು ಇವಾಗ ಕೊಟ್ಟು ಅಣ್ಣ, ಅದ್ರಲ್ಲಿ ಸಿಂಗಲ್ ಕೊಟ್ಟು ಒಂಟಿನ.
ಓ, ಅದ್ರಲ್ಲಿ ಒಂದು ಒಂಟಿ ಕೊಟ್ರಿ ಅಲ್ಲ.
ಹಾಂ ಅಣ್ಣ, ಒಂಟಿ ಕೊಟ್ಟು ಅಣ್ಣ.
ಏಯ್
ಅಲ್ಲೊಂದು ಒಂಟಿ ಇದೆ ಅಣ್ಣ, ಮತ್ತೆ ಅಲ್ಲೊಂದು ಎರಡು ಮೂರು ಇದೆ. ಇದು ನಮ್ಮದೇನೆ.
ಏಯ್.
ನೋಡಿ ಸ್ನೇಹಿತರೆ, ಇದು ಕೂಡ ಅವರು ಒಂಟಿ ಕೊಟ್ಟಿದ್ದಾರೆ ಈಗ ಆಲ್ರೆಡಿ. ಇನ್ನೊಂದು ಸಿಂಗಲ್ ಎಲ್ಲಿದೆ ಅಣ್ಣ?
ಇಲ್ಲೊಂದು ಎರಡು, ಇದು ನಮ್ಮದೇ ಅಣ್ಣ.
ನೋಡಿ ಇದು ಒಂದು ಒಂಟಿ,
ಮತ್ತೆ ಇದೊಂದು ಒಂಟಿ ಇದೆಯಾ ಅಣ್ಣ?
ನೋಡಿ ಇದೊಂದು ಒಂಟಿ ಇದೆ. ಸದ್ಯಕ್ಕೆ ಇದನ್ನೀಗ ಕೊಡ್ತಾ ಇಲ್ಲ, ಇದನ್ನು ಉಳಿಸ್ಕೊಂಡಿದ್ದೀರ ನೀವು, ಕೂಟ ಇದ್ದರೆ ಹಾಕೊಂತೀರಾ.
ಇಲ್ಲ ಅಣ್ಣ, ಇದು ಕೊಡ್ತಾ ಇಲ್ಲ. ಇದು ಕೂಟ ಇದ್ರೆ ಹಾಕೊಂತೀನಣ್ಣ. ಹಾಂ ಹಾಂ, ಇವು ನಮ್ಮದೇ ಅಣ್ಣ. ಮತ್ತೆ ಇಲ್ಲಿ ಮಲಗಿರೋದು ಇವು.
ಇದೊಂದು ಕರ ಮತ್ತು ಈ ಮಲಗಿರೋದು.
ಹಾಂ ಅಣ್ಣ, ಇಲ್ಲೊಂದು ಕಟ್ಸಿ ಐತಣ್ಣ ಇದು. ಐ
ಇದು ಕಡ್ಸಿಲ್ಲೇ ತೊಗೊಂಡಿದ್ದಲ್ವ ನೀವು?
ಹಾಂ ಅಣ್ಣ.
ಕಮ್ಮಿ ಮಾಡೋದಲ್ಲ, ನಂಬರನ್ನ ಹಾಕಿರಿ ಅದ್ರೊಳಗೆ ಫೋನ್ ಮಾಡ್ತಾರೆ ಅಂತ.
ಇಲ್ಲ, ಹಾಕಿರ್ತೀನಿ, ಹಾಕ್ಕೊಡ್ತೀನಿ. ಬನ್ನಿ ಅಲ್ಲಿಗೆ,
ಒಂದ್ ಸಾವಿರ ಗಂಟೆ ಹೋಗಿ ಓಡೇವೆ.
ಬನ್ನಿ ಅಲ್ಲಿಗೆ ಹಂಗೇನೆ. ನೋಡಿ ಸ್ನೇಹಿತರೆ, ಈ ಅಪ್ಪನೇ ಅಂತೆ ಈ ಕಡೆ ಕೊಂಬಾಡೋದು ಎಲ್ಲ. ಈ ಕಡೆ ಶಿರಾ, ಮಧುಗಿರಿ, ಪಾವಗಡ, ಈ ಕಡೆ ತುಮಕೂರು, ಈ ಸರೌಂಡಿಂಗಲ್ಲೆಲ್ಲ ಯಾರಿಗಾದರೂ ಬೇಕು ಅಂತ ಅನ್ಸಿದ್ರೆ ಈ ಅಪ್ಪನ ನಂಬರ್ ಹಾಕಿರ್ತೀನಿ ನನ್ನ ಯೂಟ್ಯೂಬಲ್ಲಿ ನೆನ್ನೆ, ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಚೆನ್ನಾಗಿ ಕೊಂಬು ಮಾಡಿಕೊಡ್ತಾರೆ. ಆ್ಯಕ್ಚುಲಿ ಹೇಳಬೇಕು ಅಂದರೆ ನಾನು ಕೂಡ ಕೊಂಬು ಮಾಡ್ತೀನಿ, ಆದರೆ ಕಂಪೇರ್ ಮಾಡ್ತಾ ಇರ್ತೀವಿ ನಾವು ಎಲ್ಲೇ ಹೋದರೂ ಕೂಡ. ಕೊಂಬು ಹೆಂಗೆ ಮಾಡಿದ್ದಾರೆ, ಎಲ್ಲಿಗೆ ಏಟು ಹೊಡೆದಿದ್ದಾರೆ, ಎಲ್ಲಿಗೆ ಮುರಿದು ಹೆಂಗೆ ಮೇಕೆತ್ಕೊಂಡಿದ್ದಾರೆ, ಪ್ರತಿಯೊಂದನ್ನು ಅಬ್ಸರ್ವ್ ಮಾಡ್ತಾ ಇರ್ತೀವಿ. ಬಟ್ ನನಗೆ ಇಷ್ಟ ಆಗಿದೆ, ಪರವಾಗಿಲ್ಲ. ಆದರೆ ಇನ್ನೊಂದು ವಿಚಾರ ಹೇಳ್ತೀನಿ, ಈ ದಯವಿಟ್ಟು ಈ ಮಂತ್ರವಾದಿ ದಾರ ಹೊಡೆಯೋದನ್ನು ಬಿಟ್ಬಿಡಿ. ಇನ್ನು ಮುಂದೆ ಯಾವ್ದಾದ್ರು ಗಟ್ಟಿ ದಾರ ಹೊಡೀರಿ. ಯಾಕೆಂದರೆ ಈ ಮಂತ್ರವಾದಿ ದಾರ ಹೊಡೆದ್ರೆ ಬರೀ ನಿಮಗೆ ಅದು ಪಣದಲ್ಲಿ ಆಕಾರಕ್ಕೆ ನೋಡೋಕ್ಕಷ್ಟೇ, ಆದರೆ ಅದು ಬೆಂಡು ತೆಗಿಯೋಕ್ಕೆ ತುಂಬಾ ಕಷ್ಟ ಆಗುತ್ತೆ.
ಇಲ್ಲ, ಹಾಲಲ್ಲಿಗೆ ಮಾತ್ರ ಬೆಂಡೆ ಬೆಣ್ಕಾಯಿಗೆ ಒಂದೇನು ಹಾಕಲ್ಲ, ಕರ ಮರಿಗೆ ಅಷ್ಟೇ, ಬೇರೆ ದರ ಬೆಂಡೆತ್ತಿಗೆ.
ಬೇರೆ ದರ ಹಾಕ್ತೀರ. ಸರಿ, ಓಕೆ. ನಿಮ್ಮ ಮೊಬೈಲ್ ನಂಬರು?
ಒಂಬತ್ತು ಆರು ಆರು ಮೂರು ಎರಡು ಎಂಟು ಒಂಬತ್ತು ಒಂಬತ್ತು ಮೂರು ಆರು ಮೂರು ಆರು.
ಒಂಬತ್ತು ಆರು ಆರು ಮೂರು ಎರಡು ಎಂಟು ಒಂಬತ್ತು ಒಂಬತ್ತು ಮೂರು ಆರು. ನೋಡಿ ಸ್ನೇಹಿತರೆ,
ಹಾಲಿನ ಕರುಗಳಿಗೆಲ್ಲ ಮಾಮೂಲಿ ಇದೆ, ದೊಡ್ಡ ಎತ್ತಿಗೆಲ್ಲ ಮಾಮೂಲಿ ಗೋಣಿಚೀಲ ಬಟ್ಟೆ ಹೊಡೆದು ದಾರ ಹೊಡೆದು ಆಮೇಲೆ ಬೆಂಡೆ.
ಹಾಂ ಓಕೆ, ಇದರಲ್ಲಿ ಹಾಕಿರ್ತೀನಿ. ಯಾರಾದರೂ ಈ ಸರೌಂಡಿಂಗಲ್ಲಿ ಇರೋರಿದ್ದರೆ ಹೋಗಿದ್ದು ಬನ್ನಿ ಆರಾಮಾಗೆ.
ಸರಿ ಸರ್.
ಆದಷ್ಟು ರೈತರಿಗೆ ಒಂದು ರೀಸನಬಲ್ ಬೆಲೆಯಲ್ಲೇ ತಗೊಳ್ಳಿ, ಸರಿನಾ? Okay, thank you, thank you ಚಿನ್ನ. ಓಕೆ ಯಜಮಾನ್ರೆ, ಏನು ನಿಮ್ಮ ಹೆಸರು?
ಓರಿ ಮಲ್ಲೇಶು.
ಓರಿ ಮಲ್ಲೇಶು. ನೀವು ಓರಿ ಇದ್ದಂಗೆ ಇದ್ದೀರಾ? ಹಾಂ, ಹಳೆ ಹುಲಿ. ಹಾಂ, ನೀವೊಂಥರ ಹಳೆ ಓರಿ, ಕುಂಟೆ ತೋರಿ ಇದ್ದಂಗೆ ನೀವು, ಕರೆಕ್ಟ್ ಅಲ್ವಾ?
ಹಾಂ ಹಾಂ
ಎಷ್ಟು ಜೊತೆ ಓರಿ ಸಾಕೊಂಡಿದ್ದೀರಾ ನೀವು?
ಇದು ನಮ್ಮದು ನಾಲ್ಕು ತಲೆಮಾರಿನಿಂದಲೂ ಹೋರಿ ಐತೆ.
ಓರಿ ಇವಾಗ ನಿಮ್ಮ ಹತ್ರ ಎಷ್ಟು ಓರಿ ಕಟ್ಟಿದ್ದೀರಾ ಇಲ್ಲಿ?
ನಮ್ಮ ಇಲ್ಲಿ ಮೂರು ಹೋರಿಗಳೇ ಹೋರಿಗಳೇ.
ಮೂರು ಓರಿನೇ. ಹಾಂ, ಅಲ್ಲ, ಈ ವಯಸ್ಸಾಯ್ತಲ್ಲ ನಿಮ್ಗೆ, ಯಾಕೆ ಈ ಓರಿ ಹುಚ್ಚು?
ಹೋರಿ ಹುಚ್ಚು ಅಂದರೆ ತ ನಾಲ್ಕು ತಲೆಮಾರಿನಿಂದಲೂ ಬಂದೈತೆ, ಅದನ್ನ ಕಳಿಬಾರ್ದು ಅಂತ
ಹಾಂ, ಹೌದಾ? ಅದಕ್ಕೋಸ್ಕರ ನೀವೀಗ ಓರಿ ಇಟ್ಕೊಂಡಿದ್ದೀರಾ.
ಹ್ಞೂ ಇಟ್ಕೊಂಡಿದ್ವಿ.
ಇದರಲ್ಲಿ ಓರಿ ಏನು ದನಿನ ಮೇಲೆ ಕ್ರಾಸಿಂಗಿಗ ಅಥವಾ ಬೇರೆ ಏನು ಕೆಲಸ ಮಾಡಿ?
ಹಾಂ, ಕ್ರಾಸಿಂಗು, ಇನ್ನೇನು ಕೆಲಸ ಮಾಡಲ್ಲ, ಏನು ಏನಿಲ್ಲ.
ಬೇರೆ ಏನು ಕೆಲಸ ಮಾಡಲ್ಲ, ರೇಸ್ ಕೆಲಸ ಮಾಡೋದು, ಉಳುಮೆ ಕೆಲಸ ಮಾಡೋದು ಏನೂ ಇಲ್ಲ. ಓಕೆ, ಈಗ ಇದೇನೆಲ್ಲ ಆಗೋದು ಇದು?
ಇದು ಎರಡಲ್ಲ, ಹಾಂ, ನಾಲ್ಕಲ್ಲು, ಹಾಂ
ಎರಡಲ್ಲು. ಇದು ನಾಲ್ಕಲ್ಲು. ಏನೋ ಮರಿ ಇಷ್ಟು ಬೆಳೆದದೆ ನಾಲ್ಕಲ್ಲು ಅಂತ. ಹಣ ಅಲ್ಲಿ ತೋರಿಸು, ಡೌಟ್ ಅದೇ.
ಹಾಂ, ಡೌಟ್ ಇದೆ.
ಆರಲ್ಲು ನೋಡ್ದಾ? ಸುಳ್ಳು ಹೇಳ್ಬಿಟ್ರಿ ನೀವು.
ಇಲ್ಲ, ನಮ್ಮದು ನೋಡಿ
ನಿಮ್ಮದು ನೋಡೋದಾ? ಹಾಂ, ಎರಡಲ್ಲು.
ಎರಡು.
ಹಾಂ, ಆರಲ್ಲು. ಅದು ಬಾಯಿ ಕೊಡೈತೆ. ಹಾಂ, ಆಯಿತು, ಸಮಾಧಾನ ಆಯಿತು. ಚೀಪೆ ಮರ ನೆಟ್ಟವ್ರೆ, ಆಯಿತು. ಸಂಜೆ ನೈಂಟಿ ಕೊಡ್ಸಮ್ಮ ಎಲ್ಲರಿಗೂ, ಹೆದರ್ಕೋಬೇಡಿ. ಯಜಮಾನ್ರೆ, ಯಾರ ಬಂದರೆ ಕೊಡ್ತೀರಾ ಓರಿಗಳು? ಇಲ್ಲಿ ವ್ಯಾಪಾರ ಆಗಲಿಲ್ಲ ಅಂದ್ರೆ ಮನೆ ಹತ್ರ ಬಂದರೆ?
ಹಾಂ,
ಹಾಗಾದ್ರೆ ಮೊಬೈಲ್ ನಂಬರ್ ಹೇಳಿ.
ಒಂಬತ್ತು ಸೊನ್ನೆ ಸೊನ್ನೆ
ಒಂಬತ್ತು ಸೊನ್ನೆ ಸೊನ್ನೆ
ಎಂಟು ನಾಲ್ಕು
ಎಂಟು ನಾಲ್ಕು
ಎಂಟು ನಾಲ್ಕು ಆರು ಎಂಟು ಆರು.
ಆರು ಎಂಟು ಆರು ಅಷ್ಟೇನಾ?
ಹಾಂ ಹಾಂ,
ಕರೆಕ್ಟಾಗಿ ಇನ್ನೊಂದ್ಸತಿ ನಂಬರ್ ಹೇಳ್ಬಿಡಿ.
ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ಎರಡು ಎರಡು ಆರು ಎಂಟು ಆರು
ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ಎರಡು ಎರಡು ಆರು ಎಂಟು ಆರು.
ಎಂಟು ಆರು.
ಹಾಂ, ಕರೆಕ್ಟಾಗವೆ. ಆವಾಗಲೇ ತಪ್ಪು ಹೇಳಿದ್ರಿ ನೀವು. Okay, thank you. ಆದರೂ ಕುಂಟೋರಿ ಇದ್ದಂಗೆ ಇದೆಯಾ ಬಿಡು ನೀನು. ನಾ ಎಲ್ಲಿಗೆ ಬರ್ಬೇಕಣ್ಣ? ಅಲ್ಲಿಗೆ ಬರ್ತಾಯಿದ್ದೀನಿ ನೋಡಿ. ಬಂದೆ ಬಂದೆ ಬಂದೆ, ಒಂದೇ ನಿಮಿಷ.
ನಾಲ್ಕಲ್ಲು ಇದು, ಅದು ಎರಡಲ್ಲು.
ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವತ್ತೇನು ಬಡವನಹಳ್ಳಿ ಜಾತ್ರೆಗೆ ಬಂದಿದ್ದೀವೋ, ಇಲ್ಲಿ ನೋಡ್ದವೆಲ್ಲ ಬರೀ ಬಿತ್ತನೆ ಓರಿನೇ. ಕಾರಣ ಏನು ಅಂತ ಅವ್ರನ್ನ ಕೇಳಿದ್ರೆ ಅವ್ರು ಏನು ಹೇಳ್ತಾರೆ ಅಂದರೆ, ಅಣ್ಣ ಇವ್ರಲ್ಲೇ ನಾವು ವ್ಯವಸಾಯ ಮಾಡೋದು, ಬೀಜದ ಮೇಲೇ, ಇದರಲ್ಲೇ ಗಾಡಿ ಹೊಡೆಯೋದು, ರೇಸ್ ಹೊಡೆಯೋದು ಎಲ್ಲ. ನೋಡ್ತಾ ಇರ್ಬೋದು ಏನು ನಡ ಹುಟ್ಟವೆ ಅಂದರೆ, ನಮ್ಮ ಕಡೆ ಈ ನಡ ಹುಟ್ಟವು ಓರಿ ಸಿಕ್ತು ಅಂದರೆ ನಾವು ಆಲ್ರೆಡಿ ಬಿದ್ದೋರಿ ಮಾಡ್ಬಿಟ್ಟಿರ್ತೀವಿ. ಇಲ್ಲಿ ಬಿದ್ದೋರಿ ಅಲ್ಲ, ಇಲ್ಲೇನಿದ್ರು ಹೊಲ ಉಳೋದು, ಕೆಲಸ ಮಾಡೋದು, ಇದೇ ಬಿದ್ದೋರಿ ಕೆಲಸ. ಹಾಂ ನೋಡಿ ಯಾವ ಥರ. ಹ್ಞೂ ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ಹಾಂ, ದೊಡ್ಡ ನಾವು ಹೆಗ್ಬೊಮ್ಮನಹಳ್ಳಿ ಮಡಸಿರ ಹತ್ರ.
ಯಾವ ಊರವ್ರು ತಾವು? ಎಲ್ಲಿ?
ಹೆಗ್ಬೊಮ್ಮನಹಳ್ಳಿ ಮಡಕಿರ, ಮಡಕಿರ ಮಡಕಿರ ಹಾಂ, ಮಡಕಿರ ಆಂಧ್ರ.
ಸಿರಾ ಹತ್ರ, ಮಡಕಶಿರ ಹತ್ರ, ಆಂಧ್ರಕ್ಕೆ ಸೇರ್ಕತ್ತದೆ.
ಹಾಂ, ಆಂಧ್ರ.
ಓಕೆ, ಈಗ ಅಲ್ಲಿಂದ ಎಷ್ಟು ಕಿಲೋಮೀಟ್ರ್ ಇಲ್ಲಿಗೆ?
ಐವತ್ತು ಕಿಲೋಮೀಟ್ರ್.
ಐವತ್ತು ಕಿಲೋಮೀಟ್ರು. ಅಲ್ಲಿಂದ ಇಲ್ಲಿಗೆ ಬಂದಿದ್ದೀರಾ ಜಾತ್ರೆ ಮಾಡೋಕ್ಕೆ.
ಹಾಂ ಹಾಂ,
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಈ ಜಾತ್ರೆಗೆ?
ನಾವು ಸುಮಾರು ವರ್ಷ ಬರ್ತಾ ಇದ್ದೀವಿ, ಅಪ್ಪರ ಕಾಲದಿಂದ ಬರ್ತಾ ಇದ್ದೀವಿ.
ಸುಮಾರು ಬರ್ತಾ ಇದ್ದೀರಾ.
ಹಾಂ,
ಅಣ್ಣ, ಇವು ದನಿನ ಮೇಲೆ ಬಿಡಕ್ಕ ಅಥವಾ ವ್ಯವಸಾಯ ಮಾಡಕ್ಕ?
ವ್ಯವಸಾಯನೂ ಮಾಡ್ತೀವಿ, ದನದ ಮೇಲೆ ಬಿಡ್ತೀವಿ.
ದನಿನ ಮೇಲೆ ಬಿಡ್ತೀರಾ?
ಹಾಂ ಹಾಂ,
ಅಲ್ಲಣ್ಣ, ಈಗ ಇವನ್ನೆಲ್ಲ ದನಿನ ಮೇಲೆ ಬಿಟ್ರೆ ರಾಶಿ ಆಯ್ತವಲ್ಲ, ಅವಾಗ ಮನೇಲಿ ಹೆಂಗಸರು ಮಕ್ಕಳು ಎಲ್ಲ ಹಿಡ್ಕೊಳ್ಳೋದು
ಏನಿಲ್ಲ, ಹಂಗೇನಿಲ್ಲ, ರಾಶಿ ಏನು ಆಗಲ್ಲ.
ಏನು ರಾಶಿ ಏನಾಗಲ್ಲ, ಎಲ್ಲ ಆರಾಮಾಗಿರ್ತವೆ.
ಹಾಂ, ಏನೂ ಆಗಲ್ಲ. ಹಾಂ, ಆರಾಮ.
ಇದರಲ್ಲೇ ವ್ಯವಸಾಯನೂ ಮಾಡ್ತೀರಾ?
ಹಾಂ, ವ್ಯವಸಾಯನೂ ಮಾಡ್ತೀವಿ.
ಅಣ್ಣ, ಏನಲ್ಲ ಆಗವೆ?
ನಾಲ್ಕಲ್ಲು ಎರಡಲ್ಲು.
ಯಾವ್ದು ಎರಡಲ್ಲು?
ಇದು ಎರಡಲ್ಲು, ಇದು ನಾಲ್ಕಲ್ಲು.
ಇದು ಎರಡಲ್ಲು.
ಹಾಂ
ನೋಡ್ತಾ ಇರ್ಬೋದು ಸ್ನೇಹಿತರೆ, ನಮ್ಮಲ್ಲಿ ಇಂಥದ್ದೊಂದು ಓರಿ ಇದ್ದರೆ ಸಾಕು, ಅಲ್ಲೇ ಬೀಜ ಹೊಡೆದು ಎತ್ತು ಮಾಡಿರ್ತೀವಿ, ಇಲ್ಲಾಂದರೆ ಏನು ಕೊಂಬ ಅಗಲಿಸ್ಬಿಟ್ಟು ಎಲ್ಲ ಕಡೆ ತೋರಿಸ್ತೀವಿ ಬೀಜದೋರಿ ಅಂತ.
ಹಾಂ ಹಾಂ,
ನೋಡಿ, ಇದು ನಾಲ್ಕಲ್ಲಂತೆ. ಈ ಊರ ಕಡೆಗೆ ಇದೇ ಥರ ಕೊಂಬು ಮಾಡೋದು ತುಂಬ ಒಂದು ಖುಷಿ ಆಗ್ತಿದೆ. ಇದನ್ನು ದನಿನ ಮೇಲೂ ಬಿಡ್ತಾರಂತೆ, ವ್ಯವಸಾಯನೂ ಕೂಡ ಮಾಡ್ತಾರಂತೆ. ಯಜಮಾನ್ರೆ, ಏನೇನು ವ್ಯವಸಾಯ ಮಾಡ್ತೀರಾ ನಿಮ್ಮ ಕಡೆ?
ನಾವು ಗಾಡಿ ಹೊಡಿತೀವಿ, ಕೆಲಸ ಮಡಿಕೆ ಅಂಥದ್ದೆಲ್ಲ ಕೆಲಸ ಓಡ್ತೀವಿ.
ಹಾಂ, ಏನೇನು ವ್ಯವಸಾಯ ಮಾಡ್ತೀರಾ ನೀವು?
ನಾವು ಮಾಮೂಲು ರಾಗಿ ಗದ್ದೆ ಅಂಥದ್ದು, ಕಡಲೆ ಬೀಜ ಹಾಕ್ತೀವಿ. ಕಡಲೆ ಬೀಜ ಕಡಲೆ ಬೀಜ.
ಆ ಥರ ಎಲ್ಲ ಕೆಲಸ ಮಾಡ್ತೀರಾ, ಪ್ರತಿಯೊಂದು ವ್ಯವಸಾಯನೂ ಮಾಡ್ತೀರಾ.
ಹಾಂ, ಆ ಥರ ಎಲ್ಲ ಮಾಡ್ತೀವಿ. ಹಾಂ, ಮಾಡ್ತೀವಿ.
ಹಂಗಾರೆ ನೀವು ಮೂಲ ರೈತರು, ನಿಮ್ಮ ಹತ್ರ ತೊಗೊಂಡೋದವರು ಚೆನ್ನಾಗಿ ಉದ್ಧಾರ ಆಯ್ತಾರೆ, ದಳ್ಳಾಳಿ ಏನೆಲ್ಲ.
ಹಾಂ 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 ಹಾಂ, ಇಲ್ಲ ಇಲ್ಲ, ದಳ್ಳಾಳಿ ಆಗಲ್ಲ.
ಇದೇ ಮಾತು ಗ್ಯಾರಂಟಿನಾ?
ಇಲ್ಲ ಇಲ್ಲ ಇಲ್ಲ.
ನೋಡಿ ಸ್ನೇಹಿತರೆ, ಯಾರಾದರೂ ಬೇಕು ಅನ್ನೋರು, ನಾನು ಆಲ್ಮೋಸ್ಟಲ್ಲೂ ದನನ ಆಚೆ ಬಿಟ್ಟು ವಾಕ್ ತೋರಿಸ್ತಿದ್ದೆ.
ಹ್ಞೂ,
ಇದರಲ್ಲಿ ಯಾವುದೇ ತಪ್ಪಿನ ಸುಳಿ ಇಲ್ಲ. ನಾನು ಬರ್ಬೇಕಾದ್ರೆ ಒಂದು ರೌಂಡ್ ಎಲ್ಲ ಗಮನಿಸಿದ್ದೀನಿ. ಬಲ್ಚರಿಗೆ ಸುಳಿ ಇರೋದಾಗಲಿ, ಎಡಚರಿಕ್ ಇರೋದಾಗಲಿ, ಯಾವುದೇ ಒಂಟಿ ಸುಳಿ ಆಗಲಿ ಇನ್ನೊಂದಾಗಲಿ ಇಲ್ಲ. ಎರಡೇ ಡ್ರಾಪು. ಇವತ್ತೇನು ನಾವು ನಮ್ಮ ರಾಮನಗರದಲ್ಲಿ ಡಾಲಿ ಓರಿ ಡಾಲಿ ಓರಿ ಅಂತೀವೋ, ಇದನ್ನು ತಗೊಂಡೋಗಿ ಪಕ್ಕದಲ್ಲಿ ನಿಲ್ಸಿದ್ರೆ ಡಾಲಿ ಮಕ್ಕಳು ಅಂತಲೇ ಹೇಳೋದು ಹಂಗಾರೆ. ಅಣ್ಣ, ಇವೆಲ್ಲ ಯಾವ ಕಡೆಯಿಂದ ತಂದಿರೋದು ನೀವು?
ನಾವು ಸಿರಾ ಕಡೆಯಿಂದ ತಂದಿದ್ವಿ. ಸಿರಾ.
ಸಿರಾ, ಸಿರಾ ಕಡೆಯಿಂದ ನೀವು ತಂದಿರೋದು.
ಹಾಂ ಹಾಂ, ತಂದಿದ್ವಿ.
ಓಕೆ, ನೋಡಿ ಸ್ನೇಹಿತರೆ, ಇಲ್ಲೂ ಕೂಡ ಒಳ್ಳೆ ಉತ್ತಮ ಮಟ್ಟದ ಬೀಜದೋರಿಗಳು ಎರಡೇ ಡ್ರಾಪಲ್ಲಿ ಸಿಗ್ತವೆ ಅಂದರೆ ಕೆಲವರು ಜನ ನಂಬಲ್ಲ. ನೋಡಿ, ಆ ಎತ್ತು ಕಾಣಿಸ್ತಾ ಇದೆ, ಎರಡೇ ಡ್ರಾಪು, ಈ ಕಡೆಗೆ ಒಂದು ಡ್ರಾಪು, ಆ ಕಡೆಗೆ ಒಂದು ಡ್ರಾಪು, ಯಾವ ಥರ ಅಚ್ಚು ಕೊಟ್ಟಂಗಿದೆ ನೋಡಿ. ಅದೇ ತಿರುಗಿಸ್ಬಿಡ್ತದೆಗೆ. ಇನ್ನೆಲ್ಲೂ ಕಪಾಲ ಹರ್ಕೊಂಡಿಲ್ಲ. ನಮ್ಮ ಕಡೆ ಟಾಪ್ ಟಾಪ್ ಓರಿ ಕೊಡ್ಸ್ಕೊಬತ್ತೀವಿ ಹೋಗಿ ನಾವು, ಆದರೆ ಎಲ್ಲ ನೋಡಿದ್ರೆ ಮಗ್ಜನವಾಗಿ ಬಿದ್ದಿರ್ತವೆ ಕರುಗಳು. ಹ್ಞೂ ಅಣ್ಣ, ಒಳ್ಳೊಳ್ಳೆ ಕರುಗಳು ಬಿದ್ದಿದೆಯಾ ಇವಕ್ಕೆ?
ಹಾಂ, ಕರ ಬಿದ್ದ.
ಅಣ್ಣ, ನೀವು ಎಷ್ಟು ದಿವಸದಿಂದ ದನಿನ ಮೇಲೆ ಬಿಡ್ತಾ ಇದ್ದೀರಾ?
ನಾವು ಸುಮಾರು ಅಪ್ಪರ ಕಾಲದಿಂದ ಬಿಟ್ಟಿದ್ವಿ.
ಅಲ್ಲ, ಈ ಇವನ್ನ
ಇವು ಒಂದು ನಾಲ್ಕೈದು ತಿಂಗಳಿಂದ ಬಿಟ್ಟಿದ್ವಿ ತಂದು, ಒಂದು ಆರು ತಿಂಗಳ ಹೋರಿ ತಂದು.
ಬಿಡ್ತಾ ಇದ್ದೀರಾ? ಬಿಡ್ತಾ ಇದ್ದೀರಾ, ಏನು ತೊಂದರೆ ಏನಿಲ್ಲ.
ಹಾಂ, ಏನು ತೊಂದರೆ ಇಲ್ಲ.
ಇದರಲ್ಲಿ ಎಲ್ಲ ವ್ಯವಸಾಯ ಗಿವ್ಸಾಯ ಎಲ್ಲ ಮಾಡ್ತೀರಾ, ಏನೋ ಇದೇನಿಲ್ಲ.
ಹಾಂ, ವ್ಯವಸಾಯ ಎಲ್ಲ. ಹಾಂ, ನಾವು ಬೂಸ ಹಿಂಡಿ ಕೊಡ್ತೀವಿ, ಹುರುಳಿಕಾಳು, ರಾಗಿ ಎಲ್ಲ ಆಡಿಸಿ ಹಾಕ್ತೀವಿ.
ಇವಕ್ಕೆಲ್ಲ ಏನೇನು ತಿಂಡಿ ಕೊಡ್ತೀರಾ ನಿಮ್ಮ ಕಡೆ? ಆಡಿಸಿ ಹಾಕ್ತೀರಾ.
ಹಾಂ.
ಒಟ್ಟಿನಲ್ಲಿ ಜಾತ್ರೆ ಮುಗಿಸ್ಕೊಂಡು ಹೋದರೆ ಆಮೇಲೆ ನೆಕ್ಸ್ಟು ನೀವು ವ್ಯವಸಾಯನೇ.
ಹಾಂ, ವ್ಯವಸಾಯ ಮಾಡ್ತೀವಿ.
ಯಾರಾದರೂ ಬಂದು ಕೇಳ್ಕೊಂಡು ಬಂದರೆ ಕೊಡ್ತೀರಾ ನೀವು?
ಹಾಂ ಹಾಂ ಕೊಡ್ತೀವಿ.
ನಿಮ್ಮ ಮೊಬೈಲ್ ನಂಬರ್ ಏನು?
Six three zero one seven nine eight zero two eight.
Six three zero one seven nine eight zero two eight. ಯಾರಾದರೂ ಬಂದು ಕೇಳಿದ್ರೆ ಕೊಡ್ತೀರಲ್ವಾ?
ಹಾಂ, ಕೊಡ್ತೀವಿ.
ಯಾವುದೇ ಕಾರಣಕ್ಕೂ ಇಲ್ಲ ಅನ್ನೋಲ್ಲ.
ಹಾಂ, ಇಲ್ಲ ಅಂಬಲ್ ಕೊಡ್ತೀವಿ.
ಓಕೆ, ನೋಡಿ ಸ್ನೇಹಿತರೆ, ಒಂದು ತುಂಬ ಖುಷಿ ಆಗ್ತಾಯಿದೆ. ಯಾಕೆಂದರೆ ಒಂದು ಓರಿನ ನಾವು ನೋಡೋದೇಟಿಗೆ ಹೇಳ್ಬಿಡ್ತೀವಿ. ಎರಡೇ ಡ್ರಾಪು ಮೂತಿ ಉದ್ದಕ್ಕಿದ್ರೆ, ಕೊಳ್ಳು ಪಳ್ಳು ಚೆನ್ನಾಗಿ ಹುಟ್ಟಿದ್ರೆ ನಾವು ಬಿದ್ದೋರಿ ಮಾಡ್ತೀವಿ. ಇಲ್ಲಿ ಬಂದು ನೋಡಿದಾಗ ಪ್ರತಿಯೊಂದು ಓರಿನೂ ನಡಬುಡ ಹಂಗೆ ಇರ್ತವೆ ಬಿದ್ದೋರಿಗಿದ್ದಂಗೆ. ಇವತ್ತಿಗೂ ನಾವು ನಮ್ಮಲ್ಲೆಲ್ಲ ಒಂದು ಒಂದು ಓರಿನೋ ಎರಡು ಓರಿನೋ ತಗೊಂಬಿಟ್ಟು ಬಿದ್ದೋರಿ ಬಿದ್ದೋರಿ ಅಂತ ಹೇಳಿ ತೋರಿಸ್ತೀವಲ್ಲ, ಇಲ್ಲಿ ನೋಡಿದಾಗ ನಮಗೆ ಏನನ್ಸುತ್ತೆ ಅಂದರೆ ಇಲ್ಲಿ ಒಳ್ಳೊಳ್ಳೆ ಟಾಪ್ ಟಾಪ್ ಬಿದ್ದೋರಿಗಳೇ ಇರ್ತವೆ.
ಹಾಂ
ಬಟ್ ಇಲ್ಲಿನ ಕೊಂಬ್ ಮಾಡೋ ಮೆಥಡ್ಗೆ ನಮಗೆ ಪೆಚ್ಚನ್ಸುತ್ತೆ, ನಮ್ಮ ಕಡೆಗೆ ಹೋದಾಗ ಕೊಂಬ್ ಮಾಡಿದಾಗ ಅದು ಸರಿ ಅನಿಸುತ್ತೆ. ಆ ಥರ ಲೆಕ್ಕಾಚಾರಕ್ಕಿದೆ. ಒಟ್ಟಿನಲ್ಲಿ ಯಾರಾದರೂ ಬೇಕು ಅನ್ನೋರು ಕೇಳಿದ್ರೆ ಅವ್ರಿಗೆ ಕರೆ ಮಾಡಿದ್ರೆ ಅವರು ಮಾತಾಡ್ತಾರೆ.
ಹಾಂ.
ಅವ್ರ ಫೋನ್ ನಂಬರ್ ಕೊಟ್ಟಿದ್ದಾರೆ. ಯಾರಿಗಾದರೂ ಬೇಕು ಅನ್ಸಿದ್ರೆ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟು ಕೇಳ್ಬೋದು, ಅವರು ಕೊಡ್ತಾರೆ. ಓಕೆ ಅಣ್ಣ, thank you.